ನಮಸ್ಕಾರ. ಪರಿಸರ ನಮ್ಮೆಲ್ಲರ ಸಂಪತ್ತಾಗಿರುವಂಥದ್ದು. ಅದನ್ನು ಉಳಿಸಿ ಬೆಳೆಸಿ ಸಂರಕ್ಷಣೆ ಮಾಡುವಂಥ ಜವಾಬ್ದಾರಿ ಎಲ್ಲರಿಗೂ ಸೇರಿರುವಂಥದ್ದಾಗಿದೆ. ಇದರ ಒಂದು ಅಂಗವಾಗಿ ಐದು ಜೂನ್ ಐದರಂದು ಪರಿಸರ ದಿನಾಚರಣೆಯಾಗಿ ಆಚರಣೆ ಮಾಡಲಾಗುವಂಥದ್ದಾಗಿದೆ. ಐದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷದ ಪರಿಸರ ದಿನಾಚರಣೆ ಇರುವಂಥದ್ದಾಗಿದೆ. ಈ ದಿನದಿಂದ ಮುಂದಿನ ಮೂರು ತಿಂಗಳುಗಳ ಕಾಲ ವನಮಹೋತ್ಸವ ನಡೆಸಲು ಉದ್ದೇಶಿಸಿರುವಂಥ ಆದೇಶ ಹೊರಡಿಸಿರುವಂಥದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಈ ಆದೇಶದಲ್ಲಿ ತಿಳಿಸ್ತಾ ಇರುವಂಥ ಅಂಶ ಏನಾಗಿದೆ ಮತ್ತು ಪರಿಸರವನ್ನು ರಕ್ಷಣೆ ಮಾಡುವುದಕ್ಕಾಗಿ ನಾವೆಲ್ಲ ಏನು ಮಾಡಬೇಕು ಅನ್ನೋದಕ್ಕೆ ಸಂಬಂಧಿಸಿರುವಂಥ ಅಂಶವನ್ನು ತಿಳಿದುಕೊಂಡು ಬರೋಣ. ಪೂರ್ತಿಯಾಗಿರುವಂಥ ವಿಡಿಯೋ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಕರ್ನಾಟಕ ಸರ್ಕಾರ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ನೃಪತುಂಗ ರಸ್ತೆ, ಬೆಂಗಳೂರು ಇವರ ಒಂದು ಆದೇಶ ಸಂಖ್ಯೆ ಈ ರೀತಿಯಾಗಿರುವಂಥದ್ದಾಗಿದೆ. ಆದೇಶ ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುವಂಥದ್ದು ಆಗಿದೆ. ಇಲ್ಲಿ ಸುತ್ತೋಲೆಯ ವಿಷಯದಲ್ಲಿ ತಿಳಿಸಿರುವಂಥ ಅಂಶ, ರಾಜ್ಯದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ವಿದ್ಯಾರ್ಥಿಗಳಿಂದ Go Green Revolution ಬೆಂಗಳೂರು ಈ ಸಂಸ್ಥೆಯ ಸಹಯೋಗದಲ್ಲಿ ಗಿಡ ನೆಡುವ ಕಾರ್ಯಕ್ರಮವು ನಡೆಸುವ ಬಗ್ಗೆ ಅಂತ ಹೇಳಿ ಇರುವಂಥದ್ದಾಗಿದೆ. ಇಲ್ಲಿ Go Green Revolution ಇದರ ಒಂದು ಸಹಾಯದಿಂದ ಸಂಸ್ಥೆಯ ಸಹಯೋಗದೊಂದಿಗೆ ಗಿಡ ನೆಡುವಂಥ ಕಾರ್ಯಕ್ರಮ ನಡೆಸಿಕೊಡ್ಬೇಕಾಗಿರುವಂಥದ್ದು ಆಗಿದೆ. ಇಲ್ಲಿ ಉಲ್ಲೇಖಗಳನ್ನು ಕೊಟ್ಟಿರುವಂಥದ್ದಾಗಿದೆ. ಉಲ್ಲೇಖ ಒಂದು, ಎರಡು, ಮೂರು ಉಲ್ಲೇಖಗಳಿರುವಂಥದ್ದಾಗಿದೆ. ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸುವ ಸಂಬಂಧ ಉಲ್ಲೇಖ ಎರಡರ ಸುತ್ತೋಲೆಯಲ್ಲಿ ತಿಳಿಸಲಾಗಿರುತ್ತದೆ. ಅದರಂತೆ ಕ್ರಮ ವಹಿಸಲು ತಿಳಿಸಿದೆ. ನಾವೆಲ್ಲರೂ ಜೂನ್ ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಶ್ವ ಪರಿಸರ ದಿನಾಚರಣೆಯಾಗಿ ಆಚರಣೆ ಮಾಡ್ತೇವೆ. ಅದಕ್ಕೆ ಜೊತೆ ಜೊತೆಗೆ ಈ ಒಂದು ಆದೇಶದಲ್ಲಿ ತಿಳಿಸಿರುವಂಥ ಅಂಶಗಳನ್ನು ಸಹ ಮಾಡಿಕೊಂಡು ಬರಬೇಕಾಗಿರುವಂಥದ್ದು. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸಸ್ಯ ಶ್ಯಾಮಲ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಲಾಗಿತ್ತು. ಇದೇ ಜೂನ್ ಐದರಂದು ಸಸ್ಯ ಶ್ಯಾಮಲ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನ ಹಿಂದಿನ ವರ್ಷದಲ್ಲಿ ಜಾರಿಗೊಳಿಸಿರುವಂಥದ್ದಾಗಿದೆ. ಇನ್ನು ಮುಂದುವರೆದು ಪ್ರಸ್ತುತ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇರಲ್ಲಿ ಉಲ್ಲೇಖ ಒಂದರ ಪತ್ರದಲ್ಲಿ Go Green Revolution ಬೆಂಗಳೂರು ಈ ಸಂಸ್ಥೆಯವರು, ಇಲ್ಲಿ ನೋಡಿ, Go Green Revolution ಈ ಸಂಸ್ಥೆಯವರು ತಮ್ಮ ಸ್ವಯಂ ಸೇವಾ ಸಂಸ್ಥೆಯಿಂದ ಶಾಲಾ ಆವರಣ, ದೇವಾಲಯ, ಉದ್ಯಾನವನಗಳು ಹಾಗೂ ಲಭ್ಯ ಸ್ಥಳಗಳಲ್ಲಿ ಎಲ್ಲೆಲ್ಲಿ ಅಂತ ಹೇಳಿ ಕೊಟ್ಟಿದ್ದಾರೆ. ಶಾಲಾ ಆವರಣದಲ್ಲಿ, ದೇವಾಲಯ, ಉದ್ಯಾನವನಗಳು ಹಾಗೂ ಇನ್ನೆಲ್ಲೆಲ್ಲಿ ಲಭ್ಯವಿರ್ತವೆ ಆ ಲಭ್ಯ ಸ್ಥಳಗಳಲ್ಲಿ ಲಕ್ಷಾಂತರ ಗಿಡ ಮರಗಳು ಮತ್ತು ಬೀಜಗಳನ್ನು ನೆಡುವ ಮೂಲಕ, ಇಲ್ಲಿ ಲಕ್ಷಾಂತರ ಗಿಡ ಮರ ಮತ್ತು ಬೀಜಗಳನ್ನು ನೆಡುವುದರ ಮೂಲಕ ಐದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಪರಿಸರ ದಿನಾಚರಣೆ ದಿನದಿಂದ, ಈ ದಿನಾಂಕದಿಂದ, ದಿನಾಂಕ ಎಂದಿರುವಂಥದ್ದು ಐದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಪರಿಸರ ದಿನಾಚರಣೆ ದಿನದಿಂದ ಮೂರು ತಿಂಗಳ ಕಾಲ ವನಮಹೋತ್ಸವವನ್ನು ನಡೆಸಲು ಉದ್ದೇಶಿಸಿತು.
ಆ ದಿನಾಂಕದಿಂದ ಮುಂದಿನ ಮೂರು ತಿಂಗಳುಗಳ ಕಾಲ ವನಮಹೋತ್ಸವ ನಡೆಸಲು ಉದ್ದೇಶಿಸಲಾಗಿರುವಂಥದ್ದಾಗಿದೆ. ಏನು ಮಾಡಬೇಕಾಗಿರುವಂಥದ್ದು, ಎಲ್ಲ ಆರರಿಂದ ಹತ್ತನೇ ತರಗತಿಗಳವರೆಗಿನ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳು ಗಿಡಗಳ ಸಸಿಗಳು ಮತ್ತು ಬೀಜಗಳನ್ನು ನೆಟ್ಟು, ಎಲ್ಲಿ ಓದ್ತಾ ಇರುವಂಥವ್ರು ಆರರಿಂದ ಹತ್ತನೇ ತರಗತಿಯಲ್ಲಿ ಓದ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳು, ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳು ಗಿಡಗಳು, ಸಸಿಗಳು ಮತ್ತು ಬೀಜಗಳನ್ನು ನೆಟ್ಟು ಕನಿಷ್ಠ ಮೂರು ವರ್ಷಗಳವರೆಗೆ ಅವುಗಳನ್ನು ಪೋಷಣೆ ಮಾಡುವ ಜವಾಬ್ದಾರಿಯನ್ನು ವಹಿಸುವ ನಿಟ್ಟಿನಲ್ಲಿ ಕ್ರಮ ವಹಿಸುವಂತೆ ಕೋರಿರುತ್ತಾರೆ. ಇಲ್ಲಿ ಮೂರು ತಿಂಗಳ ಕಾಲ ಇಲ್ಲಿ ನೆಟ್ಟು ಅವುಗಳನ್ನು ಪೋಷಣೆ ಮಾಡುವಂಥದ್ದು, ಕನಿಷ್ಠ ಮೂರು ವರ್ಷಗಳ ಕಾಲ ಅವುಗಳನ್ನು ಪೋಷಣೆ ಮಾಡಿ ಬೆಳೆಸುವಂಥ ಜವಾಬ್ದಾರಿಯನ್ನು ವಿದ್ಯಾರ್ಥಿಗಳಿಗೆ ವಹಿಸಲು ಕೋರಿರುವುದರಿಂದ ಅದರಂತೆ ಆರನೇ ತರಗತಿ ಅಥವಾ ಮೇಲ್ಪಟ್ಟ ತರಗತಿಗಳಿಂದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಪರಿಸರದಲ್ಲಿ ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಪರಿಸರ ದಿನಾಚರಣೆ ದಿನದಿಂದ ಮೂರು ತಿಂಗಳ ಅವಧಿಯವರೆಗೆ ನಡೆ ನಡೆಸುವ ಈ ಕಾರ್ಯಕ್ರಮದ ಸಲುವಾಗಿ ಅವಶ್ಯಕತೆಗನುಗುಣವಾಗಿ ಬೀಜದುಂಡೆಗಳು ಮತ್ತು ಗಿಡಗಳನ್ನು ಸರಬರಾಜು ಮಾಡುವ ಸಲುವಾಗಿ ಹಾಗೂ ಸೂಕ್ತ ಕ್ರಮಗಳನ್ನು ಅನುಸರಿಸಲು ಹಾಗೂ ಸಂಸ್ಥೆಯವರು ನೀಡುವ ಗೂಗಲ್ ಸ್ಪ್ರೆಡ್ಶೀಟ್ನಲ್ಲಿ ಇಲ್ಲಿ ವಿಳಾಸ ಕೊಟ್ಟಿರುವಂಥದ್ದಾಗಿದೆ. ಈ ಒಂದು ಗೂಗಲ್ ಸ್ಪ್ರೆಡ್ಶೀಟ್ನಲ್ಲಿ ಅಪ್ಲೋಡ್ ಮಾಡಿ ದಿನಾಂಕ ಐದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಪೂರ್ತಿಗೊಳಿಸಲು ಎಲ್ಲ ಶಾಲೆಗಳಿಗೆ ತಿಳಿಸಲು ಕ್ರಮ ವಹಿಸಿದೆ. ಏನೇನು ಬೇಕಾಗಿರ್ತದೆ ಅದಕ್ಕೆ ಸಂಬಂಧಿಸಿರುವಂಥ ಅಂಶಗಳನ್ನು ಈ ಒಂದು ಗೂಗಲ್ ಶೀಟ್ನಲ್ಲಿ ಸ್ಪ್ರೆಡ್ ಶೀಟ್ನಲ್ಲಿ ಫಿಲ್ ಮಾಡುವುದಕ್ಕಾಗಿ ಆದೇಶಿಸಿರುವಂಥದ್ದಾಗಿದೆ. ಇಲ್ಲಿ ಆರರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಇವುಗಳನ್ನು ನೆಟ್ಟು ಕನಿಷ್ಠ ಮೂರು ವರ್ಷಗಳ ಕಾಲ ಅವುಗಳ ಪೋಷಣೆ ಮಾಡುವಂಥ ಜವಾಬ್ದಾರಿಯನ್ನು ವಹಿಸಬೇಕಾಗಿರುವಂಥದ್ದಾಗಿದೆ. ಇಲ್ಲಿ ಸದರಿ ಕಾರ್ಯಕ್ರಮಕ್ಕೆ ಜಿಲ್ಲಾ ಕಚೇರಿಯ ಒಬ್ಬ ಅಧಿಕಾರಿಯವರನ್ನು ನೋಡಲ್ ಅಧಿಕಾರಿಯಾಗಿ ನೇಮಿಸುವ ಸದರಿಯವರ ವಿವರವನ್ನು ಈ ಕೆಳಗಿನ ನಮೂನೆಯಲ್ಲಿ ಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಇಮೇಲ್ ಮೂಲಕ ಕಚೇರಿಗೆ ಕಳುಹಿಸಲು ತಿಳಿಸಿರುವಂಥದ್ದಾಗಿದೆ. ಈ ರೀತಿಯಾಗಿ ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹೊರಡಿಸಿರುವಂಥ ಆದೇಶವಾಗಿರುವಂಥದ್ದು. ಈ ಒಂದು ದಿನ ಐದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಪರಿಸರ ದಿನಾಚರಣೆಯ ದಿನದಂದು ಅತ್ಯಂತ ಒಂದು ಸಂತೋಷದಿಂದ ಇದನ್ನು ಆಚರಣೆ ಮಾಡುವುದರ ಜೊತೆಗೆ ಗಿಡ ಮರಗಳನ್ನು ನೆಟ್ಟು ಬೀಜಗಳನ್ನು ಹಾಕಿ ಅವುಗಳನ್ನು ಪೋಷಣೆ ಮಾಡಿ ಕನಿಷ್ಠ ಮೂರು ತಿಂಗಳ ಕಾಲ ಪೋಷಣೆ ಮಾಡಿ ನಂತರ ಅವುಗಳ ಒಂದು ರಕ್ಷಣೆ ಮಾಡುವಂತಹ, ಅವುಗಳನ್ನು ಬೆಳೆಸುವಂಥ ಜವಾಬ್ದಾರಿಯನ್ನು ವಹಿಸಿಕೊಂಡು ಪರಿಸರದ ಬಗ್ಗೆ ಕಾಳಜಿಯನ್ನು ವಹಿಸಿ ಹಚ್ಚ ಹಸಿರಾಗಿರುವಂಥ ಪರಿಸರವನ್ನು ನಿರ್ಮಾಣ ಮಾಡುವಂಥ ಉದ್ದೇಶ ಇಲ್ಲಿರುವಂಥದ್ದಾಗಿದೆ. ಆ ಉದ್ದೇಶವನ್ನು ಎಲ್ಲರೂ ಸೇರಿ ಯಶಸ್ವಿಗೊಳಿಸಿ ಪರಿಸರವನ್ನು ರಕ್ಷಣೆ ಮಾಡಬೇಕಾಗಿರುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರುವಂಥದ್ದಾಗಿದೆ. ಅದನ್ನು ನಿಭಾಯಿಸಿಕೊಂಡು ಬರೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.